ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ತಾಲೂಕು ರಾಷ್ಟ್ರೀಯ ಹೆದ್ದಾರಿ 209 ಹುಲ್ಲೆಪುರ ಮಾರ್ಗವಾಗಿ ಕೆಂಪನಪುರಕ್ಕೆ ಸೇರುವ 3.50 ಕಿಲೋಮೀಟರ್ ರಸ್ತೆಗೆ 3 ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಹಾಗೂ ಅಂಬೇಡ್ಕರ್ ಸಮುದಾಯ ಭವನದ ಮುಂದುವರಿದ ಕಾಮಗಾರಿಗೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರು ಆದ ಎಆರ್ ಕೃಷ್ಣಮೂರ್ತಿ ಅವರ ಭೂಮಿ ಪೂಜೆ ನೆರವೇರಿಸಿದರು. ಹುಲ್ಲೆಪುರ ಮಾರ್ಗ ಕೆಂಪನಪುರ ರಸ್ತೆಯ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅಧ್ಯಕ್ಷರು ಆದ ಚಂದ್ರು, ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಆದ ಯೋಗೇಶ್, ಕೆಂಪನಪುರ ಗ್ರಾಮದ ಹಾಲಿ ಅಧ್ಯಕ್ಷರು ಆದ ಮಾದೇಶ್, ಶ್ರೀನಿವಾಸ್, ರವಿಶಂಕರ್, ರಂಗನಾಯಕ, ಬಸವಶೆಟ್ಟಿ, ಮಾದಪ್ಪ, ನಾಗಲಿಂಗ ನಾಯಕ, ಎಇಇ ಚಿಕ್ಕಲಿಂಗಯ್ಯ, ಯೋಗೇಂದ್ರ, ವಿಜಯ್, ಶಿವರಾಜ್ ಮದ್ದೂರು ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ಪುನೀತ್ ಹೊನ್ನೂರು.
ಸೂರ್ಯ ನಡಿ ಮಾಡ್ತಾ ಇದ್ರು ಎಲ್ಲ ಸೇರಿ. ಆ ಸಂದರ್ಭದಲ್ಲಿ ಬೇರೆ ಅನ್ಯ ಕಾರ್ಯಕ್ರಮಕ್ಕೋಸ್ಕರ ಮಾನ್ಯ ಮಹಾದೇವ ಸತೀಶ್ ಜಾರಕಿಹೊಳಿ ಸಾಹೇಬ್ರವರು, ಮಹಾದೇವಪ್ಪನವರೆಲ್ಲ ಚಾಮರಾಜನಗರಕ್ಕೆ ಬಂದಿದ್ರು. ಅದು ಮಹಾದೇವಪ್ಪನವರು ಮುಖ್ಯ ಅತಿಥಿಗಳಲ್ಲಿ ಅವತ್ತು ಬರಬೇಕಾಗಿತ್ತು. ಅವ್ರು ಯಾವುದೋ ತುರ್ತು ಕಾರ್ಯಕ್ರಮ ನಿಮಿತ್ತ ಅವ್ರು ಬೆಂಗಳೂರಿಗೆ ಹೋದ್ರು. ಅದೇ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ರೈಬಿನಲ್ಲಿ ಕುಳಿತಿದ್ರು. ಈ ಗ್ರಾಮಸ್ಥರೆಲ್ಲ ಕೇಳಿದ್ರು, ಅಂಬೇಡ್ಕರ್ ಜಯಂತಿ ಸಾಹೇಬ್ರನ್ನ ಕರೀಲೇಬೇಕು ಅಂತೇಳಿ. ಆಗ ಮೊನ್ನೆ ಶಾಸಕರು ಸತೀಶ್ ಜಾರಕಿಹೊಳಿ ಅವ್ರು ಏನ್ ಮಾಡಿ ಇನ್ವಿಟೇಷನ್ ಹಾಕಿಲ್ಲ, ಯಾವುದೂ ಇಲ್ವಲ್ಲ, ಆದ್ರೂ ಒಂದು ಏನೋ ಒಂಥರ ಇದನ್ನ ಮಾಡಿ ಮೊನ್ನೆ ಶಾಸಕರು ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಈ ಥರ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಕೆಂಪನಪುರದಲ್ಲಿ, ತಾವು ಬರಬೇಕು ಅಂತೇಳಿ ಅವ್ರನ್ನ ಒಂದು ಆಹ್ವಾನ ಕೊಟ್ಟರು. ಅವ್ರು ಯಾವುದೇ ರೀತಿಯ ಒಂದು ಇದನ್ನು ಮಾಡ್ದೇನೆ ತುಂಬಾ ಗೌರವಯುತವಾಗಿ ಈ ಗ್ರಾಮಕ್ಕೆ ಬರೋದ್ರ ಮುಖಾಂತರ ಅವ್ರು ಬಂದ ಸಂದರ್ಭದಲ್ಲೂ ಸಹ ಈ ಗ್ರಾಮದ ಎಲ್ಲಾ ಕೋಮಿನ ಯಜಮಾನರುಗಳು, ಮುಖಂಡರುಗಳು ಅವ್ರನ್ನ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಭಾಷಣ ಮಾಡೋಕ್ಕಿಂತ ಮೊದಲು ಈ ಗ್ರಾಮದ ಹಿರಿಯ ಮುಖಂಡರುಗಳು ಮತ್ತು ನಿವೃತ್ತ ನೌಕರರೆಲ್ಲ ಸೇರಿ ಒಂದು ಮೆಮೊರಂಡಮ್ನ ಕೊಡ್ತಾರೆ. ಈ ತರ ಹೊಸ ರೋಡ್ ಅಂತ ಅವಾಗಿನ ಹೆಸರು, ಬಟ್ ರೋಡ್ ಅಂತೂ ಹೊಸದಾಗ್ಲಿಲ್ಲ, ಎಲ್ಲ ಕಿತ್ತೋಗಿದೆ, ನಾವು ತಿರ್ಗಾಡಿ ತಿರ್ಗಾಡಿ ಸಾಕಾಗಿದೆ ಅಂತೇಳಿ ಒಂದು ಮೆಮೊರಂಡಮ್ ಕೊಡಕ್ ಹೋಗ್ತಾರೆ. ಆದ್ರೆ ಅವ್ರು ಮೆಮೊರಂಡಮ್ ಇಸ್ಕೊಳ್ಳಲ್ಲ. ನನಗೆ ಈಗಾಗಲೇ ಅದನ್ನ ಪ್ರಿಂಟ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಮಾರ್ಚಲ್ಲಿ ಅದಕ್ಕೆ ಗುದ್ಲಿ ಪೂಜೆ ಮಾಡ್ತೀನಿ ಅಂತ ಹೇಳಿ ಅವತ್ತು ಗ್ರಾಮಸ್ಥರಿಗೆ ಭರವಸೆ ಕೊಟ್ಟರು. ಭರವಸೆ ಕೊಟ್ಟ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಕಳೆದ ಬಾರಿ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಅದನ್ನು ನೆನಪಿಸಿದ್ದಾರೆ. ಹಾಗಾಗಿ ಅವರು ಮಾರ್ಕ್ ಏನ್ ಮಾತು ಕೊಟ್ಟಿದ್ರು ಅದೇ ಪ್ರಕಾರ ಅವರು 3 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ಒಂದು ಹೊಸ ರಸ್ತೆ, ಹೊಸ ರೋಡಿಗೆ ಹೊಸ ಕಾಯಕಲ್ಪವನ್ನು ಕೊಡೋದ್ರ ಮುಖಾಂತರ ಈ ಗ್ರಾಮಸ್ಥರ ಮನವನ್ನ ಗೆದ್ದಿದ್ದಾರೆ. ಅದಕ್ಕೆ ಶಾಸಕರು ಪ್ರಮುಖ ಕಾರಣ ಅಂದ್ರೆ ತಪ್ಪಾಗ್ಲಾರ್ದು. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಹ್ವಾನ ಮಾಡಿ ಈ ಗ್ರಾಮಕ್ಕೆ ಕರ್ಕೊಂಡು ಬಂದು
ಇದಲ್ಲ ವ್ಯತ್ಯಾಸ.
ಆದರೆ ಒಂದು ಪಕ್ಷದ ಓಟ್ ತಗೊಂಡು ನಾನು ಒಂದು ಓಟು ಸೋತವನು. ನನ್ನ ಎದುರಾಳಿ ಧ್ರುವನಾರಾಯಣರು ಎರಡು ಪಕ್ಷದ ಓಟ್ ತಗೊಂಡು ಒಂದು ಓಟು ಗೆದ್ದವರು. ಆ ಬಿಜೆಪಿ ಪಕ್ಷದ 25,000 ಓಟು ಕಾಂಗ್ರೆಸ್ಗೆ ಹೋಗದೆ ಹೋಗಿದ್ರೆ ಈ ಕೃಷ್ಣಮೂರ್ತಿ ಅವತ್ತೇ 25,000 ಲೀಡ್ ಗೆಲ್ತಿದ್ದ. ಅದನ್ನ ನಾನು ಬಿಡಿಸಿ ಹೇಳಕ್ ಹೋಗಲ್ಲ. ಹಿರೀಕರಿಗೆ ಅನುಭವಸ್ಥರಿಗೆ ಗೊತ್ತಾಗ್ತದೆ ಏನು ಅಂತ. ಆ ವನವಾಸದಿಂದ ಹೊರಗಡೆ ಬಂದು ನಿಮ್ಮೆಲ್ಲರ ಹೊರ ಜಗತ್ತಿಗೆ ಶಾಸಕನಾಗಿರುವ ನಾನು ಕ್ಷೇತ್ರಕ್ಕೆ ಜನಸೇವಕ. ಈ 1.75 ವರ್ಷದಲ್ಲಿ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡುವಂಥದ್ದಕ್ಕೆ ನಮ್ಮ ಘನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ಅನೇಕ ಜನಪರ ಯೋಜನೆಗಳನ್ನ ಇವತ್ತು ಅನುಷ್ಠಾನಗೊಳಿಸಲಿಕ್ಕೆ ಇವತ್ತು ಅವಕಾಶ ಆಗಿದೆ. ಏನಪ್ಪಾ ಏನು ಒಟ್ಟು ನಾವು ನಿಮಗೆ ಅನುಷ್ಠಾನಗೊಳಿಸಲಿಕ್ಕೆ ಅವಕಾಶ ಆಗಿದೆ. ಒಂದ್ ಕಡೆ ವಿರೋಧ ಪಕ್ಷದವರು ಈ ಗ್ಯಾರಂಟಿ ಯೋಜನೆ ವಿಚಾರದಲ್ಲಿ ಇವತ್ತು ಕೂಡ ಟೀಕೆ ಮಾಡ್ತಾರೆ. ಇಲ್ಲೇ 13ರಿಂದ 18 ಶಾಸಕರ ಜಯಣ್ಣ ಅವರ ಸಂದರ್ಭ ಮಾನ್ಯ ಸಿದ್ದರಾಮಯ್ಯನವರು 5 ವರ್ಷಗಳ ಪರಿಪೂರ್ಣ ಮುಖ್ಯಮಂತ್ರಿಗಳಾಗಿದ್ದರು. 150ಕ್ಕೂ ಹೆಚ್ಚು ಅವರು ಭರವಸೆಗಳನ್ನು ನೀಡಿದರು. ಆ 150ಕ್ಕೂ ಹೆಚ್ಚು ಭರವಸೆಗಳನ್ನು ನೀಡಿಸ್ತಕ್ಕಂಥ ಯಾರು ರಾಷ್ಟ್ರದಲ್ಲಿ ಇದ್ರೆ ಮುಖ್ಯಮಂತ್ರಿಗಳಾಗಿ ಅದು ಸಿದ್ದರಾಮಯ್ಯನವರು ಮಾತ್ರ ಅಂತಕ್ಕಂಥದ್ದು ಇವತ್ತು ರಾಷ್ಟ್ರದಲ್ಲಿ ಸ್ಮರಿಸ್ಕೊಳ್ತಾ ಇದೆ. ಅನೇಕ ರಾಜ್ಯಗಳಲ್ಲಿ ಇವತ್ತು ಬೇರೆ ಬೇರೆ ಪಕ್ಷದ ಸರ್ಕಾರಗಳು ಅಧಿಕಾರಕ್ಕೆ ಬರಲಿಕ್ಕೆ ಇವತ್ತು ಈ ಗ್ಯಾರಂಟಿ ಯೋಜನೆಗಳು ಇವತ್ತು ಅವ್ರ ನೆರವು ಬರ್ತಾ ಇದೆ. ಟೀಕೆ ಮಾಡಿದ ಪಕ್ಷದ ಸರ್ಕಾರವೂ ಕೂಡ ಆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಗೊಳಿಸ್ತಾ ಇರ್ತಕ್ಕಂಥದ್ದನ್ನು ಮಾನ್ಯ ಚಂದ್ರ ಅವರು ಭಾಷಣದಲ್ಲಿ ಉಲ್ಲೇಖ ಮಾಡೋ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಇವತ್ತು ನಾವು 5 ಗ್ಯಾರಂಟಿ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸ್ತೇವೆ ಅಂತ ಹೇಳಿ ನಮ್ಮ ಅಂದಿನ ರಾಜ್ಯದ ಅಧ್ಯಕ್ಷರಾಗಿದ್ದಂಥ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ಈ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗೊಳಿಸುವಂತ ಒಂದು ಶಿಫಾರಸನ್ನ ಅವರ ಸಮಿತಿಯಿಂದ ಮಾಡಿದ್ರು. ಅದನ್ನ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಅಂದು ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕರಿಸುವ ಮುನ್ನ ಪಕ್ಷಕ್ಕೆ ಒಂದು ತ್ವರಿತಗತಿಯಲ್ಲಿ ಚಾಲನೆ ಕೊಟ್ಟಂತ ಡಿ.ಕೆ. ಶಿವಕುಮಾರ್ ಅವರು ಇದನ್ನ ಈಡೇರಿಸುವಂತ ತೀರ್ಮಾನವನ್ನು ಕೈಗೊಂಡು ಬೆಂಗಳೂರಿನಲ್ಲಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಬರ್ಮಾಡಿಕೊಂಡು ಗೃಹಲಕ್ಷ್ಮಿ ಯೋಜನೆಯನ್ನು ಅನುಷ್ಠಾನಗೊಳಿಸ್ತೀವಿ ಅಂತಕ್ಕಂಥ ವಾಗ್ದಾನವನ್ನು ಮಾಡಿದ್ರು.
ಏನ್ ಗ್ಯಾರಂಟಿ ಅಂತ ಪ್ರಿಯಾಂಕಾ ಗಾಂಧಿ ಸಿದ್ದರಾಮಯ್ಯನವ್ರಿಗೂ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಪಕ್ಷದ ಎಲ್ಲ ವರಿಷ್ಠರುಗಳು ಕೂಡ ಅವ್ರು ಕೇಳಿದ್ರು. ಅವರಿಬ್ಬರು ನಾವೇ ಗ್ಯಾರಂಟಿ ಅಂತ ಹೇಳಿ ಆ ಒಂದು ಚೆಕ್ಕಿಗೆ ಸಹಿ ಮಾಡೋ ಮುಖಾಂತರ ಅವರು ಭರವಸೆಯನ್ನು ಕೊಟ್ಟರು. ಗ್ಯಾರಂಟಿ ಕಾರ್ಡ್ ಅವತ್ತು ಹೇಳಿರ್ತಕ್ಕಂಥ.